ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ವಿದ್ಯೆಯಿಂದ ವಿನಯ ಲಭಿಸುತ್ತದೆ. ವಿನಯ ಸಮಾಜದಲ್ಲಿ ಗೌರವ ತಂದುಕೊಡುತ್ತದೆ. ತನ್ಮೂಲಕ ಉತ್ತಮ ಸಮಾಜ ನಿರ್ಮಾಣ ಮಾಡುವಲ್ಲಿ ಸಹಕಾರಿಯಾಗುತ್ತದೆ. ಜ್ಞಾನ ಸಮಾಜವನ್ನು ಮುನ್ನಡೆಸುತ್ತದೆ. ಎಷ್ಟೇ ಕಲಿತರೂ ಜ್ಞಾನ ಭಾರವಾಗದು. ಆದರೆ ನಾವು ಗಳಿಸಿದ ಸಂಪತ್ತು ನಮಗೆ ಭಾರವಾಗುವುದು. ಹಗುರವಾದ ವಿದ್ಯೆಯನ್ನು ಪಸರಿಸುತ್ತಿರುವ ತಮಗೆಲ್ಲರಿಗೂ ವಂದನೆಗಳು ಎಂದು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಷಡಕ್ಷರಯ್ಯ ತಿಳಿಸಿದರು. ಕರ್ನಾಟಕ ರಾಜ್ಯ ಖಾಸಗಿ ಶಿಕ್ಷಕರ ಬಳಗದ ವತಿಯಿಂದ ತಾಲೂಕಿನ ಗುರುಭವನದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಶೈಕ್ಷಣಿಕ ಕಾರ್ಯಾಗಾರ ಹಾಗೂ ಸಂಡೂರು ಶಿಕ್ಷಣ ರತ್ನ ಪುರಸ್ಕಾರ ಸಮಾರಂಭದಲ್ಲಿ ಶಿಕ್ಷಕರನ್ನುದ್ದೇಶಿಸಿ ಮಾತನಾಡಿದ ಅವರು, ಮಕ್ಕಳು ಶಿಕ್ಷಕರೊಂದಿಗೆ ದಿನದ ಹೆಚ್ಚು ಕಾಲ ಕಳೆಯುತ್ತಾರೆ. ಹಾಗಾಗಿ ಮುಂದಿನ ಭವಿಷ್ಯವನ್ನು ಕಟ್ಟುವ ನಿಮ್ಮ ಜವಾಬ್ದಾರಿ ಹೆಚ್ಚಿದೆ. ಹಳ್ಳಿಗಳ ವಿದ್ಯಾರ್ಥಿಗಳಲ್ಲಿ ಆತ್ಮವಿಶ್ವಾಸದ ಕೊರತೆ ಇದೆ. ಇಂಗ್ಲಿಷ್, ಗಣಿತ, ವಿಜ್ಞಾನಗಳಂತಹ ವಿಷಯಗಳಲ್ಲಿ ಅವರು ಹೆಚ್ಚು ಆಸಕ್ತಿಯನ್ನು ಹೊಂದುವಂತೆ ಮಾಡುವ ಜವಾಬ್ದಾರಿ ನಿಮ್ಮೆಲ್ಲರದು. ನಂಜುಂಡಪ್ಪ ವರದಿ ಪ್ರಕಾರ ತಾಲೂಕು ಹಿಂದುಳಿದ ಪ್ರದೇಶ. ಈ ಕಳಂಕದಿಂದ ಹೊರಬರಲು ವಿದ್ಯಾರ್ಥಿಗಳಿಗೆ ಉತ್ತಮ ವಿದ್ಯಾಭ್ಯಾಸ ನೀಡುವ ಜವಾಬ್ದಾರಿ ನಿಮ್ಮ ಮೇಲಿದೆ ಎಂದರು.
ವಿನಯದ್ಯಾತಿ ಪಾತ್ರತಾಂ ಪಾತ್ರತ್ವಾತ್ ಧನಮಾಪ್ನೋತಿ ಧನಾತು ಧರ್ಮಂ ತತಃ ಸುಖಂ. ಶಿಕ್ಷಣ ಎಷ್ಟು ಮಹತ್ವದ್ದು ಅಂತ ಹೇಳೋದಕ್ಕೆ ಈ ಒಂದು ಸಂಸ್ಕೃತ ಶ್ಲೋಕ ಪ್ರತಿ ಬಾರಿ ನೆನಪಾಗ್ತದೆ. ವಿದ್ಯೆ ವಿನಯವನ್ನು ಕೊಡ್ತದೆ. ವಿನಯ ಸಮಾಜದಲ್ಲಿ ಒಂದು ಸ್ಥಾನಮಾನವನ್ನು, ಪಾತ್ರತ್ವವನ್ನು, ಒಂದು ಹುದ್ದೆಯನ್ನು ಕೊಡ್ತದೆ. ಅದರಿಂದ ತನ್ಮೂಲಕ ಧನವನ್ನು ಸಂಪಾದನೆ ಮಾಡ್ಬೋದು ಧರ್ಮ ಮೂಲಕ, ಧರ್ಮ ಮಾರ್ಗದ ಮೂಲಕ. ನಂತರ ಅದು ಕುಟುಂಬಕ್ಕೆ ಒಂದು ಸಕಲ ಸೌ ಸೌಖ್ಯವನ್ನು ಕೊಡುತ್ತೆ. ತನ್ಮೂಲಕ ಉತ್ತಮ ಸಮಾಜ ನಿರ್ಮಾಣ ಸಾಧ್ಯ ಆಗ್ತದೆ ಅಂತ. Knowledge is power, knowledge is ruling the world. ಇವತ್ತೇನಾದರೂ ಜಗತ್ತನ್ನು ಆಳ್ತಾ ಇದೆ ಅಂದರೆ ಅದು ಜ್ಞಾನ ಮಾತ್ರ. ಜ್ಞಾನವೇ ಜಗತ್ತನ್ನ ಶಕ್ತಿ, ಅದೇ ಆಳ್ತಾ ಇದೆ. ನಚೋರಹಾರ್ಯಂ ನಚರಾಜಹಾರ್ಯಂ ನಾ ಭ್ರಾತೃಭಾಜ್ಯಂ ನಚ ಭಾರಕಾರಿ. ನ ಚೋರಹಾರ್ಯಂ, ಯಾವುದೇ ಕಳ್ಳ ಕದಿಯೋಕೆ ಆಗದಂಥ ಒಂದು ಏನಾದರೂ ಸಂಪತ್ತು ಅದು ವಿದ್ಯೆ ಮಾತ್ರ. ನಚ ರಾಜಹಾರ್ಯಂ, ರಾಜರು ಕದ್ ಅದನ್ನು ಸಹ ಈಗ ನನಗೇನೋ ಇಷ್ಟ ಆಯಿತು ಅಂತ ಒಬ್ಬ ರಾಜ ಕರೆದು ಕಿತ್ಕೊಳಕ್ಕಾಗಲ್ಲ, ಅದು ಅಂಥದ್ದು ವಿದ್ಯೆ. ಗಳಿಸಿದ್ರು ಅದು ನಮ್ಮದಾಗತ್ತೆ ಹೊರತು ಬೇರೆಯವ್ರಿಗೆ ಭಾಗ ಮಾಡಿಕೊಡುವಂಥದ್ದಲ್ಲ ಇದು. ನಚ ಭಾರಕಾರಿಹಿ, ನೀವೀಗ ದುಡ್ಡನ್ನ ಜೋಬಲ್ಲಿ ಇಟ್ಕೊಂತ ಹೋದ್ರೆ ಭಾರ ಆಗ್ತಾ ಹೋಗ್ತದೆ. ನೀವು ಅಥವಾ ಎಷ್ಟೇ ಸಂಪತ್ತಿದ್ರು ಅದು ಒಂಥರ ಭಾರ ಅನ್ನಿಸ್ತದೆ. ಇದು ಹಂಗಲ್ಲ, ಇದು ಬ್ರಹ್ಮವಿದ್ಯೆಯನ್ನ ಕಲ್ತರು ಬ್ರಹ್ಮರ್ಷಿ ಆದರೂ ಅದು ಒಂದೇ ಒಂದು ಎಳ್ಳು ಕಾಳಿನ ತೂಕದಷ್ಟು ಇರಲ್ಲ, ಅಷ್ಟು ಹಗುರವಾದ ಒಂದು ವಿದ್ಯೆ ಇದು.
ತಾಲೂಕು ದಂಡಾಧಿಕಾರಿಗಳಾದ ಅನಿಲ್ ಕುಮಾರ್ ಮಾತನಾಡಿ, ಸಮಾಜಕ್ಕೆ ಶಿಕ್ಷಕರ ಕೊಡುಗೆ ಅಪಾರ. ಶಿಕ್ಷಕರಿಲ್ಲದೆ ಕೊರತೆ ಮತ್ತು ಆರೋಗ್ಯವಂತ ಸಮಾಜ ನಿರ್ಮಾಣ ಮಾಡಲು ಅಸಾಧ್ಯ. ಪ್ರತಿಯೊಬ್ಬರ ಜೀವನದಲ್ಲೂ ಗುರುಗಳು ಮಹತ್ವವಾದ ಪಾತ್ರ ಹೊಂದಿರುತ್ತಾರೆ. ಅಂತಹ ಗುರುವಿನ ಸ್ಥಾನದಲ್ಲಿರುವ ನಿಮ್ಮೆಲ್ಲರಿಗೂ ಅಭಿನಂದನೆಗಳು ಎಂದರು.
ನಿವೃತ್ತ ಕನ್ನಡ ಉಪನ್ಯಾಸಕರಾದ ಸಿಎಂ ಶಿಗ್ಗಾವಿ ಅವರು ಗುರುಗಳು ನಡೆದುಕೊಳ್ಳಬೇಕಾದ ರೀತಿ, ಅವರ ಮುಂದಿರುವ ಸವಾಲುಗಳು ಮತ್ತಿತರ ವಿಷಯವಾಗಿ ಉಪನ್ಯಾಸ ನೀಡಿದರು. ಬಿಕೆಜಿ ಸಮೂಹ ಸಂಸ್ಥೆಗಳ ಮಾಲೀಕರಾದ ಬಿ ನಾಗನಗೌಡ, ಕ್ಷೇತ್ರ ಶಿಕ್ಷಣಾಧಿಕಾರಿ ಡಾಕ್ಟರ್ ಐಆರ್ ಅಕ್ಕಿ, ಶಾಸಕ ಇ ತುಕಾರಾಂ ಅವರ ಆಪ್ತ ಕಾರ್ಯದರ್ಶಿ ಎಸ್ ವಿ ಹಿರೇಮಠ್ ಶಿಕ್ಷಕರನ್ನುದ್ದೇಶಿಸಿ ಮಾತನಾಡಿದರು. ವಿರಕ್ತ ಮಠದ ಪ್ರಭು ಮಹಾಸ್ವಾಮೀಜಿಗಳು ಶಿಕ್ಷಕರನ್ನು ಉದ್ದೇಶಿಸಿ ಆಶೀರ್ವಚನ ನೀಡಿದರು. ಕರ್ನಾಟಕ ರಾಜ್ಯ ಖಾಸಗಿ ಶಿಕ್ಷಕರ ಬಳಗದ ಗೌರವಾಧ್ಯಕ್ಷ ವಿಎಂ ನಾಗಭೂಷಣ್ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಅಧ್ಯಕ್ಷ ಪುರುಷೋತ್ತಮ್, ಟಿಎಂ ಎಂಡಿ ರಮೇಶ್, ಕಾರ್ಯದರ್ಶಿ ಕೆ ನಾಗರಾಜಪ್ಪ ಸೇರಿದಂತೆ ತಾಲೂಕಿನ ಖಾಸಗಿ ಶಾಲಾ ಶಿಕ್ಷಕರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿಗಾರರು Raju Palegar, A to Z News, Sandur taluk.
ಭತ್ತ ಬೆಳೆಯುವ ಗದ್ದೆಗಳಾಗಬೇಕು. ಹಾಗೆ ಮಾಡುವಂಥ ಶಕ್ತಿ ನಮ್ಮ ಗುರುಗಳ ಕೈಯಲ್ಲಿ, ನಮ್ಮ ಶಿಕ್ಷಕರ ಕೈಯಲ್ಲಿದೆ. ನಮ್ಮ ವಿದ್ಯಾರ್ಥಿಗಳು ಅಕ್ಷರದಿಂದಲೇ ಅನ್ನದ ಕನಸನ್ನು ಕಾಣುವಂತಾಗಬೇಕು. ಯಾಕಂದ್ರೆ ಬಹಳ ಬಡತನ ಇರ್ತದೆ. ಬಹಳಷ್ಟು ಬಡತನ ಇರೋದ್ರಿಂದ ಅವ್ರಿಗೆ ಮುಂದೆ ಏನು ಮಾಡಬೇಕು ಅನ್ನುವಂಥದ್ದೇ ತಿಳಿಯೋದಿಲ್ಲ. ಅದಕ್ಕೆ ದಾರಿ ದೀಪ ನಮ್ಮ ಗುರುಗಳು, ನಮ್ಮ ಶಿಕ್ಷಕರು. ಆ ಹಿನ್ನೆಲೆಯಲ್ಲಿ ಅಕ್ಷರದಿಂದಲೇ ಅವರನ್ನ ಅನ್ನದ ಕನಸು ಕಾಣುವಂತೆ ಮಾಡುವಂತಹ ಜವಾಬ್ದಾರಿ, ಗುರುತರವಾದಂತಹ ಜವಾಬ್ದಾರಿ ನಿಮ್ಮ ಮೇಲೆ. ದುಡ್ಡೇ ದೊಡ್ಡಪ್ಪ ಅಂತಾರೆ ಕೆಲವರು, ಗಾದೆ ಮಾತದ, ದುಡ್ಡೇ ದೊಡ್ಡಪ್ಪ. ದುಡ್ಡೇ ದೊಡ್ಡಪ್ಪ ಅಲ್ಲ, ವಿದ್ಯೆ ಅವರಪ್ಪ.
ಕೆಲಸ ಮಾಡ್ತಿರುವಂಥ ಶಿಕ್ಷಕರ ಶಿಕ್ಷಕರಿಗೆ ಕೊರತೆಗಳೇನು, ಅವರ ಕಷ್ಟಗಳೇನು ಅನ್ನೋದನ್ನು ನಾನು ಅನುಭವಿಸಿ ಬಂದಿದ್ದೀನಿ. ಆದರೆ ಭಾರತದಲ್ಲಿ ಪ್ರಪ್ರಥಮವಾಗಿ ಜನರಿಗೆ ಶಿಕ್ಷಣವನ್ನು ಆರಂಭ ಮಾಡಿದ್ದು ಖಾಸಗಿಯವರು. ಇವತ್ತಿಗೂ ಖಾಸಗಿ ಕ್ಷೇತ್ರ ವಿದ್ಯಾದಾನ ಮಾಡಿದಷ್ಟು ಸರ್ಕಾರ ಮಾಡಕ್ಕೆ ಆಗ್ತಾ ಇಲ್ಲ. ಆದರೆ ಸರ್ಕಾರ ದೌರ್ಬಲ್ಯ ಅಲ್ಲ ಅದು. ಆದರೂ ಇಡೀ ನಮ್ಮ ನಾಡಿನಲ್ಲಿ ಇರುವಂಥ ವಿದ್ಯಾರ್ಥಿಗಳಿಗೆ ಒಂದು ಅತ್ಯುತ್ತಮವಾದಂಥ ವಿದ್ಯಾಭ್ಯಾಸವನ್ನು ಕಲಿಯುವಂಥ ಅವಕಾಶವನ್ನ ಸರ್ಕಾರಗಳು ಮಾಡಬೇಕಾಗಿದೆ. ಆ ಪ್ರಯತ್ನದಲ್ಲಿ ಬಹಳಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಖಾಸಗಿ ಶಾಲೆಯಷ್ಟು ಅವರಿಗೆ ಇನ್ನೂ ಮುಟ್ಟಕ್ಕಾಗ್ತಾ ಇಲ್ಲ. ಯಾಕಂದ್ರೆ ಖಾಸಗಿ ಶಾಲೆಗಳು ಪ್ರಾರಂಭವಾಗಿ ನೂರಾರು ವರ್ಷಗಳಾಗಿದ್ದಾವೆ. ಅವರು ಸಹ ಅತ್ಯುತ್ತಮವಾದಂಥ ವಿದ್ಯೆಯನ್ನ ವಿದ್ಯಾರ್ಥಿಗಳಿಗೆ ಕಲಿಸಿ ಇವತ್ತೇನು ಈ ವೇದಿಕೆ ಮೇಲೆ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಕೂತಿದ್ದಾರೆ, ಅವರೆಲ್ಲರ ಕಾರಣಕ್ಕೆ ಖಾಸಗಿ ಶಾಲೆಯಲ್ಲಿ ಕೆಲಸ ಮಾಡ್ತಿದ್ದಂಥ ಶಿಕ್ಷಕ ವೃಂದ.
ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.